Hello friends, welcome to my channel. ನಾನು ನಿನ್ನೆ ಒಂದು ಗೃಹ ಪ್ರವೇಶಕ್ಕೆ ಹೋಗಿದ್ದೆ, ಫಂಕ್ಷನ್ ಇದೆ ಅಂತ ಹೇಳಿದ್ನಲ್ವಾ. ಅವರು ಈ saree ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಮೆಟೀರಿಯಲ್ಲು. ಒಂಥರ ಕಾಟನ್ನು ಮತ್ತು ಪಾಲಿಯೆಸ್ಟರ್ ಮಿಕ್ಸು, ಉಟ್ಕೊಂಡಾಗ ಚೆನ್ನಾಗಿರುತ್ತೆ. ನೋಡಿ ಈ ರೀತಿಯಾಗಿದೆ. ಇದು ಬ್ಲೌಸ್ ಪೀಸು, ಇದು ಬಂದು ಸೆರಗು. ಸೆರಗು ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಬ್ಲೌಸು ಹೀಗೆ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಅವ್ರು ಏನೋ ಈ ಥರ ಕೊಟ್ಟಿದ್ದಾರೆ, ಅದು ನನಗೇನು ಅಷ್ಟು ಇಷ್ಟ ಆಗಿಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ, ಇದನ್ನು saree ಇಟ್ಬಿಟ್ಟು ಜಿಗ್ಜ್ಯಾಕ್ ಮಾಡ್ಕೋತೀನಿ. ಜಿಗ್ಜ್ಯಾಕ್ ಮಾಡಿ ಯೂಸ್ ಮಾಡೋದಕ್ಕಾಗತ್ತೆ. ಇದು ನೋಡ್ತಾ ಇರ್ಬೋದು, ನೋಡಿ ಎಷ್ಟು ಚೆನ್ನಾಗಿದೆ saree ಅಂತ. ಈ ಥರ ಒಳ್ಳೆ ಸೀರೆ ಕೊಟ್ಟರೆ ಆವಾಗ ಏನಾದರೂ ಯೂಸ್ ಆಗುತ್ತೆ, ಉಟ್ಕೋತಾರೆ ಜನ. ಒಬ್ಬೊಬ್ರು ಕೊಡ್ತಾರೆ, ಏನಕ್ಕೂ ಆಗೋದಿಲ್ಲ. ಅದು ಕೊಡದೇ ಇದ್ರೂ ಚೆನ್ನಾಗಿರುತ್ತೆ. ಅದ್ರ ಬದಲು ಒಂದು ಚೆನ್ನಾಗಿರೋ ಬ್ಲೌಸ್ ಪೀಸ್ ಕೊಟ್ಟರು ಸಾಕು. ಸೀರೆ ಕೊಡ್ತಾರೆ, ಅದನ್ನು ಉಟ್ಕೊಳ್ಳೋಕ್ಕೂ ಆಗಲ್ಲ, ಏನೂ ಇಲ್ಲ, ಯಾರಿಗೂ ಕೆಲಸದವ್ರಿಗೂ ಕೊಡೋಕ್ಕಾಗಲ್ಲ, ಆ ಥರ ಇರುತ್ತೆ. ಇದು ತುಂಬಾ ಚೆನ್ನಾಗಿದೆ. ನಮ್ಮ ಕ್ಲೋಸ್ ರಿಲೇಟಿವು, ನನ್ನ ಹಸ್ಬೆಂಡ್ಗೆ ಕಸಿನ್ ಬ್ರದರ್ ಆಗಬೇಕು, ಅವರು ಮಗಂದು ಗೃಹ ಪ್ರವೇಶ ಇತ್ತು. ಮತ್ತು ನಿನ್ನೆ ನಾನು ಒಂದು ವಿಡಿಯೋ ಹಾಕಿದ್ದೆ, ಅದರಲ್ಲಿ ಈ ಬ್ಲೌಸು ಹೊಲ್ಕೊಂಡಿರೋದು ನಾನು ನಿಮಗೆ ತೋರಿಸ್ದೆ ಅಲ್ವಾ. ಇದು ಸ್ವಲ್ಪ ಇಂಥ ಕಡೆ ಈ ಇದು ಫ್ರಂಟ್ ಪೋರ್ಷನ್ನು ನೋಡಿ, ಈ ಫ್ರಂಟ್ ಪೋರ್ಷನ್ ಇಂಥ ಕಡೆ ಸ್ವಲ್ಪ ಲೂಸ್ ಇದೆ, ಅದಕ್ಕೆ ಸ್ವಲ್ಪ ಟೈಟ್ ಮಾಡೋಣ ಅಂತ ಹೀಗೆ ಟೈಟ್ ಮಾಡ್ಕೋತೀನಿ, ಆವಾಗ ಸರಿ ಹೋಗುತ್ತೆ. ಅಷ್ಟೇ, ಇನ್ನೆಲ್ಲ ಚೆನ್ನಾಗೇ ಇತ್ತು ಈ ಬ್ಲೌಸು. ಮತ್ತು ಇದು ನನ್ನ ಮಗಳದು ಫ್ರಾಕ್ ಟೈಪ್ ಹೊಲ್ದಿರೋದು. ಇದು ಹಿಂದ್ಗಡೆ ಬಿಡಿ, ಇಲ್ಲಿ ಸ್ವಲ್ಪ ಕಂಕಳು ಮತ್ತು ಸ್ಲೀವ್ಸು ಟೈಟು ಅಂತ ಹೇಳ್ತಾ ಇದ್ದಾಳೆ, ಅದನ್ನು ಬಿಚ್ಚಬೇಕಷ್ಟೇ. ಬಿಚ್ಚಿಬಿಟ್ಟು ಒಂದು ಹೊಲಿಗೆ ಹಾಕಬೇಕು. ಇದು ನೋಡಿ, ಇದು ನಾನು ಹೊಲ್ದಿದ್ದು. ಇದು ಫ್ರಾಕು, ಈ ಥರ ಹೊಲ್ದಿದ್ದೀನಿ, ಇದು ತೋರಿಸ್ತೀನಿ ರೀ. ನೋಡಿ, ಈ ಥರ ಹೊಲ್ದಿದ್ದೀನಿ. ಇದು ಆ ಫ್ರಾಕು. ಇದು ಫ್ರಾಕಾಗಿ ಹಾಕ್ಕೋಬೋದು, ಅಥವಾ ಒಂದು ಲೆಗ್ಗಿಂಗ್ಸ್ ಹಾಕ್ಕೊಂಡು ಟಾಪ್ ಥರ ಆದರೂ ಹಾಕ್ಕೊಂಡು ಹೋಗ್ಬೋದು. ಸ್ವಲ್ಪ ಸ್ಲೀವ್ಸು ಮತ್ತು ಈ ಕಂಕ್ಳ ಹತ್ರ ಸ್ವಲ್ಪ ಟೈಟ್ ಆಗಿದೆ ಅಂತ ಹೇಳ್ತಿದ್ದಾಳೆ, ಅದನ್ನು ಬಿಚ್ತೀನಿ. ಮತ್ತು ಇನ್ನೂ ಏನೂ ಅಡುಗೆ ಮಾಡಿಲ್ಲ, ಆಗಲೇ ಹತ್ತುವರೆ ಆಗ್ತಾಯಿದೆ. ಬರೀ ಬೆಳಗ್ಗೆ ತಿಂಡಿ ಆಯಿತು, ಅಡುಗೆ ಮಾಡಬೇಕು. ಬೇಳೆ ಎಲ್ಲ ನೆನೆಸಿಟ್ಟಿದ್ದೀನಿ, ನೆನೆಸಿದ್ರೆ ಸ್ವಲ್ಪ ಚೆನ್ನಾಗಾಗತ್ತೆ ಅಂತ. ಇನ್ನು ಈ ಬ್ಲೌಸು ಆಗಲೇ ಹೇಳ್ದಂಗೆ ರಿಪೇರಿ ಮಾಡ್ಕೋಬೇಕು ಸ್ವಲ್ಪ ಅಷ್ಟೇ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. ಬಾಯ್.